ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ಒಂದು ಸುಂದರವಾಗಿರ್ತಕ್ಕಂಥ ಹಳ್ಳಿಯಲ್ಲಿ ಒಬ್ಬ ಯುವಕನು ವಾಸವನ್ನು ಮಾಡ್ತಾ ಇದ್ದ. ಅವನಿಗೆ ಕಿತ್ತು ತಿನ್ನಲಾಗದಂತಹ ಬಡತನ. ಅವನು ತನ್ನ ಜೀವನವನ್ನು ಮಾಡುವುದಕ್ಕೆ ಹಲವಾರು ಕಷ್ಟಗಳನ್ನು ಪಡ್ತಲೇ ಇರ್ತಾನೆ. ನಮ್ಮ ತಂದೆ ನನಗೆ ಏನು ಮಾಡಿಲ್ಲ, ನಮ್ಮ ತಾಯಿ ನನಗೆ ಏನು ಮಾಡಿಲ್ಲ, ನಾನು ಯಾವ ರೀತಿಯಾಗಿ ಜೀವನವನ್ನು ಮಾಡುವುದು ಅಂತೇಳಿ ಮನಸ್ಸಿನಲ್ಲಿ ತುಂಬ ಬೇಜಾರನ್ನು ಮಾಡಿಕೊಂಡು ಜೀವನವನ್ನು ನಡೆಸ್ತಾ ಇರತಕ್ಕಂಥ ಸಮಯದಲ್ಲಿ ಅವನು ದುಡಿತಾ ಇರೋದು ಅವತ್ತಿನ ದಿನಕ್ಕೆ ಖರ್ಚಿಗೆ ಮಾತ್ರ ಅವನಿಗೆ ಆಗ್ತಾ ಇತ್ತು. ಮನಸ್ಸಿನಲ್ಲಿ ನಿರ್ಧಾರವನ್ನು ಕೂಡ ಮಾಡ್ಕೊಂಡ್ಬಿಡ್ತಾನೆ. ಇವತ್ತು ನಾನು ಈ ಪ್ರಪಂಚದಿಂದ ದೂರವಾಗಬೇಕು, ನಾನಿಲ್ಲಿ ಬದುಕಿರಲೇಬಾರದು ಅಂತೇಳಿ, ನಾನು ಸಾಯಬೇಕು ಅಂತೇಳಿ ನಿರ್ಧಾರವನ್ನು ಮಾಡಿಕೊಂಡು ಊರಿನಿಂದ ಹೊರಗಡೆ ಹೋಗ್ತಾನೆ. ಹೋದಂಥ ಸಮಯದಲ್ಲಿ ಅತ್ಯಂತ ಜೋರಾಗಿ ಮಳೆ ಪ್ರಾರಂಭ ಆಗುತ್ತೆ. ಆ ಮಳೆಯಲ್ಲಿ ನೆಂದ್ಕೊಂಡು ಮುಂದೆ ಹೋಗ್ತಾನೆ. ಪ್ರವಾಹದಿಂದ ಕೂಡಿದಂತಹ ಒಂದು ನದಿ ಅವನಿಗೆ ಸಿಗುತ್ತೆ. ಈ ನದಿಯಲ್ಲಿ ಬಿದ್ದರೆ ನನ್ನ ಪ್ರಾಣ ಖಂಡಿತವಾಗಿಯೂ ಕೂಡ ಹೋಗುತ್ತೆ ಅಂತೇಳಿ ಆ ನದಿಯಲ್ಲಿ ಬಿದ್ದಂತಹ ಸಮಯದಲ್ಲಿ ಅಲ್ಲಿಗ ಒಬ್ಬ ಯುವಕನು ಬಂದಂತಹ ಸಮಯದಲ್ಲಿ ಆ ಯುವಕನು ಆ ನೀರಿನಲ್ಲಿ ಈಜಿ ಅವನನ್ನು ಕಾಪಾಡ್ತಾನೆ. ಕಾಪಾಡಿ, ನಿನಗೆ ಬುದ್ಧಿ ಇಲ್ವಾ? ಯಾವ ಕಾರಣಕ್ಕೆ ನೀನು ನೀರಲ್ಲಿ ಬಿದ್ದು ಪ್ರಾಣವನ್ನು ಬಿಡಕ್ಕೆ ಹೋಗ್ತಾ ಇದೀಯ? ನಾವು ಜೀವನದಲ್ಲಿ ಎಂತಹ ಕಷ್ಟ ಸಂದರ್ಭಗಳು ಬಂದರೂ ಕೂಡ ಅದನ್ನು ನಾವು ಎದುರಿಸಬೇಕು ಅಂತೇಳಿ ಬುದ್ಧಿವಾದಗಳನ್ನು ಹೇಳಿ ತನ್ನ ಮನೆಗೆ ಕರ್ಕೊಂಡು ಬಂದು ಬಿಡ್ತಾನೆ. ಪುನಃ ಅವನು ಎಂದಿನಂತೆ ತನ್ನ ಜೀವನವನ್ನು ಮಾಡುವುದಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಆದರೂ ಕೂಡ ಅವನಿಗೆ ಮತ್ತೆ ಅಂತಹ ದುರ್ವಿಧಿ ಬಂದು ಒದಗುತ್ತೆ. ನಾನು ಮತ್ತೆ ಇರಬಾರ್ದು ಅಂತ ಹೇಳಿ ಯೋಚನೆಯನ್ನು ಮಾಡಿ ಮತ್ತೆ ಪ್ರಾಣವನ್ನು ಕಳೆದುಕೊಳ್ಳುವುದಕ್ಕೆ ಸುಂದರವಾಗಿರ್ತಕ್ಕಂತಹ ಅತ್ಯಂತ ಬೆಟ್ಟದ ತುದಿಗೆ ಹೋಗ್ತಾನೆ. ಹೋದಂತಹ ಸಮಯದಲ್ಲಿ ಬೆಟ್ಟದಿಂದ ಇನ್ನೇನು ಆರಬೇಕು ಅನ್ನುವಷ್ಟರಲ್ಲಿ ಅಲ್ಲಿಗೆ ಒಬ್ಬ ವಯಸ್ಸಾಗಿರ್ತಕ್ಕಂತಹ ಒಬ್ಬ ತಾತನು ಬಂದು ಅವನನ್ನು ತಡೆಯುತ್ತಾನೆ. ಬಾ, ನನ್ನ ಜೊತೆ ಬಾ, ನೀನು ಯಾಕೆ ಸಾಯಬೇಕು ಅಂದ್ಕೊಂಡಿದೀಯ, ಅವೆಲ್ಲವಕ್ಕೂ ಕೂಡ ನಾನು ಪರಿಹಾರ ಮಾಡ್ತೇನೆ ಅಂತೇಳಿ ಆ ವಯಸ್ಸಾದಂತಹ ಮುದುಕನು ತನ್ನ ಗುಡಿಸಲಿಗೆ ಅವನನ್ನು ಕರೆದುಕೊಂಡು ಹೋಗ್ತಾನೆ. ಆನಂತರ ಅವನಿಗೆ ಊಟ ತಿಂಡಿಯನ್ನು ಕೊಟ್ಟು ನೀರನ್ನು ಕೊಟ್ಟು ಅವರ ಮನೆಯಲ್ಲಿ ಉಳ್ಕೊಳ್ಳುವ ಹಾಗೆ ಅವನ ವ್ಯವಸ್ಥೆಯನ್ನು ಕೂಡ ಮಾಡ್ತಾನೆ. ಆನಂತರ ಇದೇ ರೀತಿಯಾಗಿ ಒಂದು 3-4 ದಿನಗಳ ಕಾಲ ಕಳೆದ ಸಮಯ ಆ ಯುವಕನಿಗೆ ಮನಸ್ಸಲ್ಲೇ ಅನ್ನತೊಡಗುತ್ತೆ, ನಾನು ಇನ್ನೂ ಯುವಕನಾಗಿದ್ದೇನೆ, ಕೈ ಕಾಲುಗಳು ಎಲ್ಲ ಚೆನ್ನಾಗಿದೆ, ಕಣ್ಣು ಚೆನ್ನಾಗಿ ಕಾಣ್ತವೆ, ಕಿವಿ ಚೆನ್ನಾಗಿ ಕೇಳುತ್ತೆ, ನಾನು ಸಾಯೋದಕ್ಕೆ ಅಂತ ಹೇಳಿ ಹೋಗಿದ್ದೆ, ಆದರೆ ಈ ಮುದುಕ ಕಣ್ಣು ಸರಿಯಾಗಿ ಕಾಣಲ್ಲ, ಕಿವಿ ಸರಿಯಾಗಿ ಕೇಳಲ್ಲ, ಅವನಿಗೆ ನಡೆದಾಡಕ್ಕೂ ಕೂಡ ಆಗುವುದಿಲ್ಲ. ಆದರೂ ಕೂಡ ಅವನು ಮನಸ್ಸನ್ನು ಸದೃಢವನ್ನು ಮಾಡಿಕೊಂಡು ನನ್ನನ್ನು ಇವತ್ತು ಊಟವನ್ನು ನನಗೆ ಕೊಡ್ತಾ ಇದ್ದಾನೆ, ಏನಿರಬಹುದು ಇದರ ಗುಟ್ಟು ಅಂತೇಳಿ ಕೇಳುವುದಕ್ಕೆ ಅಂತೇಳಿ ಆ ಮುದುಕನ ಹತ್ತಿರ ಹೋಗ್ತಾನೆ. ತಾತ, ನೀನು ಇಷ್ಟೊಂದು ಸುಂದರವಾಗಿ ಯಾವ ರೀತಿಯಾಗಿ ಜೀವನವನ್ನು ಮಾಡ್ತಾ ಇದ್ದೀಯಾ ಅಂತ ಹೇಳಿ ಯುವಕನು ಕೇಳಿದಂತಹ ಸಮಯದಲ್ಲಿ ಆ ವಯಸ್ಸಾದಂತಹ ಮುದುಕನು ಹೇಳ್ತಾನೆ, ನೋಡಪ್ಪ, ನನ್ನ ಜೀವನದಲ್ಲಿ ನಿನಗಿಂತಲೂ ಕೂಡ ಕಷ್ಟಕರಣ್ಯವಾದಂತಹ ಸನ್ನಿವೇಶಗಳು ಬಂದಿದ್ದು, ಆದರೆ ನಾನು ಧೈರ್ಯದಿಂದ, ವಿಶೇಷವಾಗಿ ತಾಳ್ಮೆಯಿಂದ ಅವೆಲ್ಲವನ್ನೂ ಕೂಡ ನಿಭಾಯಿಸಿಕೊಂಡು ಇಲ್ಲಿಗೆ ಬಂದಿದ್ದೇನೆ. ಆದ್ದರಿಂದ ನಾನು ಕೂಡ ನಿನಗೆ ಒಂದು ವಿಷಯವನ್ನು ಹೇಳ್ತೇನೆ, ಕೇಳು. ನಾವು ಜೀವನದಲ್ಲಿ ಅತ್ಯಂತ ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂದರೆ ಬೇರೆಯವರು ಆ ರೀತಿಯಾಗಿ ಮಾಡಿದರು, ಈ ರೀತಿಯಾಗಿ ಮಾಡಿದರು ಅಂತೇಳಿ ನಾವು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೋಬಾರ್ದು. ಅತ್ಯಂತ ತಾಳ್ಮೆಯಿಂದ ಎಂತಹ ಕ್ಲಿಷ್ಟಕರವಾದಂತಹ ಸನ್ನಿವೇಶಗಳು ಬಂದರೂ ಕೂಡ ಅದನ್ನು ನಿಭಾಯಿಸುವಂತಹ ಶಕ್ತಿ ನಮ್ಮಲ್ಲಿ ಇರಬೇಕು. ಆ ಭಗವಂತನಲ್ಲಿಯೂ ಕೂಡ ಆ ಶಕ್ತಿಯನ್ನು ಸದಾಕಾಲ ನನಗೆ ಕೊಡು ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡಬೇಕು. ನಾವು ಯಾವತ್ತೂ ಕೂಡ ನಮ್ಮಿಂದ ಕೆಳಗೆ ಇರತಕ್ಕಂಥ ವ್ಯಕ್ತಿಯನ್ನು ನೋಡಬೇಕು. ಇವತ್ತು ನಾನು ಗುಡಿಸಿನಲ್ಲಿ ವಾಸವನ್ನು ಮಾಡ್ತಾ ಇದ್ದೇನೆ, ಆದರೆ ಈ ಗುಡಿಸಲೂ ಕೂಡ ಇಲ್ಲದಲೇ ಇರತಕ್ಕಂತಹ ವ್ಯಕ್ತಿಗಳು ಈ ಪ್ರಪಂಚದಲ್ಲಿ ಇದ್ದಾರೆ. ನಾನಿವತ್ತು ಎರಡೊತ್ತು ಊಟವನ್ನು ಮಾಡ್ತಾ ಇದ್ದೇನೆ, ಒಂದು ಹೊತ್ತು ಊಟವನ್ನು ಮಾಡುವನು ಕೂಡ ಈ ಪ್ರಪಂಚದಲ್ಲಿ ಇದ್ದಾನೆ. ನಾವು ಏನೇ ಸಮಸ್ಯೆಗಳು ಬಂದರೂ ಕೂಡ ಈ ಮನುಷ್ಯನು ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವುದಕ್ಕೆ ಹೋಗ್ತಾನೆ. ಆದರೆ ಈ ಪ್ರಪಂಚದಲ್ಲಿ ಹಲವಾರು ಕ್ರಿಮಿಕೀಟಾದಿಗಳು, ಪ್ರಾಣಿಗಳು, ಪಕ್ಷಿಗಳು ಎಲ್ಲವೂ ಕೂಡ ಇದ್ದಾವೆ, ಮರಗಿಡಗಳು ಇದ್ದಾವೆ. ಅವಕ್ಕೆ ತೊಂದರೆ ಬಂದರೆ ಅವು ಯಾವತ್ತಾದರೂ ಕೂಡ ಪ್ರಾಣಾಪಾಯವನ್ನು ಮಾಡಿಕೊಂಡಿದ್ದಾವ. ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ತನ್ನ ಜೀವನವನ್ನು ಗೆದ್ದು ತನ್ನ ಜೀವನವನ್ನು ಸಾಗಿಯೇ ಸಾಗಿಸ್ತವೆ. ಅದೇ ರೀತಿಯಾಗಿ ಎಂತಹ ಸನ್ನಿವೇಶಗಳು ಬಂದರೂ ಕೂಡ ನಾವು ತಾಳ್ಮೆಯಿಂದ ನಿಭಾಯಿಸಿ ನಮ್ಮ ಜೀವನವನ್ನು ಸಂತೃಪ್ತಿಯನ್ನು ಪಡೆದುಕೊಳ್ಳೋಣ ಅಂತ ಹೇಳಿ.